Hi hello friends, easy maths for T E ಟಿಗೆ ನಿಮಗೆಲ್ಲ ಸ್ವಾಗತ. ಈಗ ನಾನು ಎರಡು ಸಾವಿರದ ಇಪ್ಪತ್ತೊಂದರ ಎರಡನೇ ಪತ್ರಿಕೆಯ ಕನ್ನಡ ವಿಶ್ಲೇಷಣೆಯನ್ನು ಮಾಡ್ತಾಯಿದ್ದೀನಿ. ನಾನು ನಿಮಗೆ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಕನ್ನಡ ವಿಶ್ಲೇಷಣೆ ಮಾಡಿದೆ ಪ್ರಶ್ನೆ ಪತ್ರಿಕೆದು. ಅದರಲ್ಲಿ ಇದರಲ್ಲಿ ಏನಪ್ಪ ವ್ಯತ್ಯಾಸ ಅಂದರೆ, ಏನು ಲಿಂಕ್ ಇರುತ್ತೆ ಅನ್ನೋದನ್ನ ಸ್ವಲ್ಪ ನಿಮಗೆ ತೋ ತೋರಿಸ್ಕೊಡ್ತಿದ್ದೀನಿ. ಅಂದರೆ ಈಗ ನಾವು ಸುಮ್ಮನೆ ಓದ್ಕೊತ ಹೋಗ್ತೀವಿ, ಸುಮ್ಮನೆ ಓದಬಾರ್ದು. ಆ ಪ್ರಶ್ನೆ ಪತ್ರಿಕೆ ಈ ಪ್ರಶ್ನೆ ಪತ್ರಿಕೆ ಸೇಮ್ ಇರುತ್ತೆ, ಆದರೆ ಇಲ್ಲೇನಾಗಿರುತ್ತೆ ಅಂದರೆ ಎಲ್ಲ ವಿಷಯಗಳಲ್ಲಿ ಪ್ರಶ್ನೆಗಳು ಬೇರೆ ಆಗಿರುತ್ತೆ. ಹಾಗಾಗಿ ಅದನ್ನು ತಿಳಿಸೋಣ ಅನ್ನೋದಕ್ಕೆ ನಾನು ಒನ್ ಬೈ ಒನ್ ಕನ್ನಡನೇ ನಿಮಗೆ ಕಳಿಸ್ತಾ ಇದ್ದೀನಿ. ಈಗ ಒಂದನೇ ಪ್ರಶ್ನೆ, ಈ ಗದ್ಯ ಭಾಗ ನೋಡ್ಕೊಂಡಿದ್ದೀರಿ ಅಂತ ಅಂದ್ಕೊತೀನಿ. ಒಂದನೇ ಪ್ರಶ್ನೆಗೆ ಹೋಗೋಣ. ಮಕ್ಕಳಿಗೆ ಮಂಜಣ್ಣನಲ್ಲಿ ಗುರುಭಾವ ಉಂಟಾಗಲು ಕಾರಣ ಅವನು ಅವನು ಇದಕ್ಕೆ ಒಂದನೇ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದರೆ, ಕತೆಗಳನ್ನು ಹೇಳುತ್ತಿರುವುದರಿಂದ. ಅವನು ತುಂಬ ಚೆನ್ನಾಗಿ ಕತೆಗಳನ್ನ ಹೇಳ್ತಿರ್ತಾನೆ, ಹಾಗಾಗಿ ಅವನು ಕಂಡ್ರೆ ಮಕ್ಕಳಿಗೆ ಗುರು ಭಾವನೆ. ಮಂಜಣ್ಣನ ಕತೆ ಕೇಳಲು ಮಕ್ಕಳ ಹಾರೈಕೆ ಇದು. ಎರಡನೇ ಪ್ರಶ್ನೆಗೆ ಏನು ಉತ್ತರ ಅಂತಂದರೆ, ಬೇಗ ಹೊತ್ತು ಮುಳುಗಲಿ, ಬೇಗ ಹೊತ್ತು ಹೋಗ್ಬಿಡಲಿ. ಅಂದರೆ ಈ ಕಥೆಯನ್ನು ಗದ್ಯ ಭಾಗನ ಒಂದ್ಸರಿ ನೀವು ಓದ್ಕೊಂಬಿಟ್ರೆ ಅಂದರೆ ಈಸಿ ಅನಿಸುತ್ತೆ. ಈ ಗದ್ಯ ಭಾಗದಲ್ಲಿ ಮತ್ತು ಪದ್ಯ ಭಾಗದಲ್ಲಿ ಎರಡೂ ಸೇರಿಕೊಂಡು ಹತ್ತು ಮಾರ್ಕ್ಸ್ ನಮ್ಮ ಕೈಯಲ್ಲೇ ಇರುತ್ತೆ, ಅಲ್ಲೇ ಇರುತ್ತೆ. ಸ್ವಲ್ಪ ಓದ್ಕೊಂಡು ನಾವು ಅದನ್ನು ಗ್ಲ್ಯಾನ್ಸ್ ಮಾಡಿಕೊಂಡು ಆನ್ಸರ್ ಮಾಡಬೇಕು. ಮಂಜಣ್ಣ ತನ್ನ ಗಡ್ಡವನ್ನು ತೆಗೆಯಲು ಬಯಸುತ್ತಿದ್ದ ಆಯುಧ ಯಾವುದು? ಅವನು ಬಯಸುತ್ತಿದ್ದ ಆಯುಧ ಅಂದರೆ ಅವನೇನು ಮಾಡ್ತಾನೆ, ಕುಡುಗೋಲು ತೊಗೊಂಡು ಅವನ ಗಡ್ಡವನ್ನು ಅವನು ತೆಗಿತಿರ್ತಾನೆ. ಅದಕ್ಕೆ ಆಪ್ಷನ್ನು ಒಂದು. ಲೇಖಕರ ಪ್ರಕಾರ ಮಂಜಣ್ಣನೆಂದರೆ ಹೀಗೆ, ಮಂಜಣ್ಣನೆಂದರೆ ಕಥಾ ಸರಿಸ್ತ್ರಾಗರ. ಸಮಯ ಇಲ್ಲ, ಹಾಗಾಗಿ ಬೇಗ ಬೇಗ ಮಾಡೋಣ. ಬೇಗ ಬೇಗ ಮಾಡೋ ಈ ಕ ಗದ್ಯ ಭಾಗವನ್ನು ಓದ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ನಮಗೆ ಈ ಪ್ರಶ್ನೆಗಳಿಗೆ ನಾವು ಬೇಗ ಆನ್ಸರನ್ನು ಮಾಡ್ಕೋಬೋದು. ಲೇಖಕರು ಮಂಜಣ್ಣನ ಗಡ್ಡವನ್ನು ಇದಕ್ಕೆ ಹೋಲಿಸಿದ್ದಾರೆ. ಲೇಖಕರು ಮಂಜಣ್ಣನ ಗಡ್ಡವನ್ನು ಬಯಲು ಸೀಮೆಯ ವಿರಳವಾದ ಪೊದೆಗೆ ಹೋಲಿಸಿದ್ದಾರೆ. ಹಾಂ, ಆಗಲೇ ಹೇಳಿದೆ ನಾನು, ಈ ದ್ವಿರುಕ್ತಿ ಜೋಡಿ ನುಡಿ ಮೇಲೆ ಒಂದು ಪ್ರಶ್ನೆ ಕಡ್ಡಾಯವಾಗಿ ಬಂದೇ ಬರುತ್ತೆ ಅಂತಂದು ಹೇಳಿ. ಇಲ್ಲಿ ನೋಡಿರಿ, ಚರಚರನೆ ಚರಚರಣೆ ಎದಕ್ಕೆ ವ್ಯಾಕರಣಾಂಶಕ್ಕೆ ಸೇರಿದೆ ಅನ್ನೋದು ಆರನೇ ಪ್ರಶ್ನೆ. ಯಾವುದಿದು? ಅನುಕರಣ ವ್ಯಯ. ಅನುಕರಣ ವ್ಯಯಕ್ಕೆ ಚರಚರ ಅಂದರೆ ಅದಕ್ಕೆ ಅರ್ಥ ಇಲ್ಲ, ಚರ ಅಂದರೆ ಅದು ಪದೇ ಪದೇ ಬಂದಿರೋದ್ರಿಂದ ಅದು ಅನುಕರಣವ್ಯಯ ಆಗಿರುತ್ತದೆ. ಮೇಲೊಂದು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮೇಲೊಂದು, ಮೇಲೆ ಪ್ಲಸ್ ಒಂದು, ಮೇಲೊಂದು, ಇದು ಯಾವ ಸಂಧಿ ಅಂತ ಕೇಳಿದ್ದಾರೆ. ಲೋಪ ಸಂಧಿಗೆ ಇದು ಉದಾಹರಣೆಯಾಗಿದೆ.
ಮಂಜಣ್ಣನ ಬಗೆಗೆ ಲೇಖಕರ ಮುಗ್ಧಾಲೋಚನೆ ಇದು. ಏನಪ್ಪ ಲೇಖಕರ ಮುಗ್ಧಾಲೋಚನೆ ಅಂದರೆ ಇದಕ್ಕೆ ಆಪ್ಷನ್ ನಾಲ್ಕು, ಮಂಜಣ್ಣನಿಗೆ ಕತೆ ಹೇಳುವ ಕೆಲಸವೊಂದನ್ನೇ ಕೊಡುವುದು. ಇಲ್ಲಿ ನೋಡ್ರಿ, ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಹೇಳಿದೆ ನಿಮಗೆ. ಈಗ ಪದ್ಯ ಭಾಗ ಮತ್ತು ಗದ್ಯ ಭಾಗದಲ್ಲಿ ನಮಗೆ ಹತ್ತು ಮಾರ್ಕ್ಸ್ ನಮ್ಮ ಕೈಯಲ್ಲಿರುತ್ತೆ ಅಂತ. ಈ ಪದ್ಯ ಭಾಗವನ್ನು ಓದ್ಕೊಂಡ್ರೆ ಅಂದರೆ, ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಓದ್ಕೊಂಡ್ರೆ ಅಂದರೆ ನಮಗೆ ಆನ್ಸರು ನಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ಆಕಾಶದಲ್ಲಿ ತಾವರೆಗಳಿಗಿಂತ ಮೊದಲು ಮುಳುಗುವುದು ಇದು, ಮೊದಲು ಬೆಳಗುವುದು ಇದು. ಯಾವುದು ಮೊದಲು ಬೆಳಗೋದು ಅಂದರೆ ಬೆಳ್ಳಿ. ಬೆಳ್ಳಿ ಬೇಗನೆ ಬೆಳಗುವುದು. ಅರಳಿ ನಿಂತ ಮಲ್ಲಿಗೆ ಇವರ ನಲ್ನುಡಿಯಂತೆ ಎಂದು ಕವಿ ಹೇಳಿದ್ದಾರೆ. ಯಾರ್ದು? ಆಪ್ಷನ್ ಮೂರು, ಮುಗುದೆಯ. ಹನ್ನೊಂದನೇ ಪ್ರಶ್ನೆ, ತನಗೆ ತಾನೇ ಮೂಡಿದ ಮಲ್ಲಿಗೆ ಹೂ ಕವಿಗೆ ಹೀಗೆ ಕಂಡಿದೆ. ಹೇಗೆ ಕಂಡಿದೆ ಅಂದರೆ ಕುಶಲ ಕಲೆಯಂತೆ ಕಂಡಿದೆ. ಆಪ್ಷನ್ ಒಂದು. ಹನ್ನೆರಡನೇ ಪ್ರಶ್ನೆ, ನವಿರಾಗಿರುವ ಮಲ್ಲಿಗೆಯ ದಳಗಳು ಇವರು ಕಾಣುವ ಕನಸಿನ ಹಾಗೆ ಇದೆ. ಯಾರು ಕಾಣುವ ಕನಸಿನ ಹಾಗೆ? ಹಸುಳೆ ಕಾಣುವ ಕನಸಿನ ಹಾಗೆ ಇದೆ. ಮಲ್ಲಿಗೆ ಹೂ ಇದನ್ನು ಒಂದೆಡೆ ನಿಲ್ಲಿಸಿ ತೊಳೆಯಿತು ಎಂದು ಕವಿ ಹೇಳುತ್ತಾರೆ. ಏನನ್ನು ತೊಳೆಯಿತು? ಹರಿವ ಮನವನ್ನು ತೊಳೆಯಿತು. ಹದಿನಾಲ್ಕನೇ ಪ್ರಶ್ನೆ, ಇಷ್ಟು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ನೋಡ್ರಿ, ಈಗ ಅದೇ ವ್ಯಾಕರಣಾಂಶ ಬಂತು. ಇಷ್ಟು, ಅಷ್ಟು ಅನ್ನೋ ಪದ ಏನಾಗುತ್ತೆ? ಇದು ಪರಿಣಾಮವಾಚಕ ಆಗುತ್ತೆ. ಹಾಗಾದರೆ ಇದಕ್ಕೆ ಆಪ್ಷನ್ ಏನು ಬರುತ್ತೆ? ಪರಿಮಾಣ ವಾಚಕ ಬರುತ್ತೆ. ದಿಕ್ವಾಚಕ ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂದರೆ ಅದು ದಿಗ್ವಾಚಕಕ್ಕೆ ಬರುತ್ತೆ. ಅಂದರೆ ಗುಣವಾಚಕ ಅಂದರೆ ಕಪ್ಪು, ಕರಿಯ, ಬಿಳುಪು ಅದು. ಸಂಖ್ಯಾವಾಚಕ ಅಂದರೆ ಒಂದನೆಯ, ಎರಡನೆಯ, ಮೂರನೆಯ, ಇದು ಸಂಖ್ಯಾವಾಚಕ ಆಗುತ್ತೆ. ಹದಿನೈದನೇ ಪ್ರಶ್ನೆಗೆ ಹೋಗೋಣ. ಕವಿಯ ಈ ಪದದಲ್ಲಿರುವ ವಿಭಕ್ತಿ, ಇದರ ವಿಭಕ್ತಿ ಯ ಇದೆ. ಯ ಇದೆ ಅಂದರೆ ಈ ವಿಭಕ್ತಿ ಪ್ರತ್ಯಯಗಳಲ್ಲಿ ಒಂದು ಪ್ರಶ್ನೆ ಕಡ್ಡಾಯವಾಗಿ ಬರುತ್ತೆ. ಯಾವುದಂದರೆ ಷಷ್ಠಿ ವಿಭಕ್ತಿ ಪ್ರತ್ಯಯವಾಗಿದೆ. ನೆಕ್ಸ್ಟು ಭಾಷಾ ಹದಿನಾರನೇ ಪ್ರಶ್ನೆ, ಭಾಷಾ ಬೋಧನೆ ಮತ್ತು ಕಲಿಕೆಯಲ್ಲಿ ಅವಶ್ಯಕವಾಗಿ ಪಾಲಿಸಬೇಕಾದ ನಿಯಮ. ಯಾವ ನಿಯಮ ನಾವು ಪಾಲಿಸಬೇಕು ನಾವು ಭಾಷಾ ಬೋಧನೆಯಲ್ಲಿ ಅಂದರೆ ಇದಕ್ಕೆ ಆಪ್ಷನ್ನು ಎರಡು, ಎರಡನೇ ಆಪ್ಷನ್ನು ಅನುಕರಣೆ ಮತ್ತು ಅಭ್ಯಾಸ ನಿಯಮ ಪಾಲಿಸಬೇಕು. ಸಾಕ್ರೆಟಿಸ್ ಪದ್ಧತಿ ಎಂದೇ ಹೆಸರಾಗಿರುವ ಪದ್ಧತಿ ಯಾವುದು? ಸಾಕ್ರೆಟಿಸ್ನ ಪದ್ಧತಿ ಭಾಷಾ ಅಭ್ಯಾಸದಲ್ಲಿ ಓದಿರ್ತೀರ ಬಿ ಎಡ್ನಲ್ಲಿ. ಇದಕ್ಕೆ ಆಪ್ಷನ್ ಎರಡು.
ಹದಿನೆಂಟನೇ ಪ್ರಶ್ನೆ, ಇವುಗಳಲ್ಲಿ ಭಾಷಾ ಆಟಗಳಿಗೆ ಹೊರತಾದದ್ದು ಅಂದರೆ ಭಾಷಾ ಆಟ, ಪದಬಂಧ, ನಾವು ಭಾಷಾ ಆಟ ಆಡ್ತೀವಿ ಪದಬಂಧದಲ್ಲಿ, ಅಂತಾಕ್ಷರನೂ ಭಾಷಾ ಆಟ, ಇದು ಒಗಟು ಬಿಡಿಸೋದು ಭಾಷಾ ಆಟ. ಆದರೆ ಹೊರತಾದದ್ದು ಅಂದರೆ ಇದು ಚರ್ಚಾ ಸ್ಪರ್ಧೆ ಅಲ್ಲ, ಚರ್ಚಾ ಸ್ಪರ್ಧೆ ಭಾಷಾ ಆಟ ಆಗಂಗಿಲ್ಲ. ಪ್ರಾಥಮಿಕ ಹಂತದಲ್ಲಿ ಓದು ಬರಹ ಕಲಿಸಲು ಅಳವಡಿಸಬೇಕಾದ ಕ್ರಮ. ಪ್ರಾಥಮಿಕ ಹಂತ, ನಾವೆಲ್ಲ ಪ್ರಾಥಮಿಕ ಶಿಕ್ಷಕರಾಗಲಿಕ್ಕೇ ಬಂದಿರೋದು ಯಾವುದಪ್ಪ ಅಂತಂದರೆ ಅನುಕರಣೆ ಮತ್ತು ಅಭ್ಯಾಸ. ಅನುಕರಣೆಯನ್ನು ನೋಡಿ, ನಮ್ಮನ್ನು ನೋಡಿ ಕಲಿತವು ಮಕ್ಕಳು. ಹಾಗಾಗಿ ಅಕ್ಷರ ಮತ್ತು ಪದ ಜೋಡಣೆ ಕಲಿಸುವ ಪ್ರಮುಖ ಸಾಧನ ಯಾವುದು? ಅಕ್ಷರಗಳನ್ನು ಕಲಿಸೋದು ಉಕ್ತ ಲೇಖನ. ಉಕ್ತ ಲೇಖನದ ಮೂಲಕ ಕಲಿತೀವಿ ನಾವು. ಹಿಂಗೆ ಅಂದರೆ ಕಾಪಿ ರೈಟಿಂಗ್ ಅಂತ ಹೇಳ್ತೀವಲ್ಲ, ಆ ಥರ. ಸೂಕ್ತ ವಾಚನ ಎಂದರೆ ಓದೋದು. ವಾಚನ ಅಂದರೆ ಓದೋದು, ಓದಕ್ಕೆ ಸಂಬಂಧಪಟ್ಟಂಗೆ ಇರೋದನ್ನು ನಾವು ನೋಡ್ಕೋಬೇಕು. ಅಂದರೆ ಇದಕ್ಕೆ ಯಾವುದು ಉತ್ತರ ಬರ್ತದೆ? ನಿರ್ದಿಷ್ಟ ಮಾಹಿತಿ ಅಂಶವನ್ನು ಅನ್ವೇಷಿಸಲು ಓದುವುದು ಸೂಕ್ಷ್ಮ ವಾಚನ. ಸಾರಿ, ನಾನು ಸೂಕ್ತ ಅಂದೆ, ಸೂಕ್ಷ್ಮ ವಾಚನ ಇದು. ಉತ್ತಮ ಮಾತುಗಾರಿಕೆ ಕೌಶಲ್ಯ ಬೆಳೆಸುವ ಚಟುವಟಿಕೆ. ಮಾತುಗಾರಿಕೆ ಕೌಶಲ್ಯ ನೋಡ್ರಿ, ಕಾಪಿ ರೈಟಿಂಗು ಬರವಣಿಗೆಗೆ ಆಗ್ತತಿ, ಪಾತ್ರ ಅಭಿನಯ ಚಟುವಟಿಕೆ, ದಿನಪತ್ರಿಕೆಗಳ ಸಂಗ್ರಹ ಬರೋದಿಲ್ಲ, ವ್ಯಾಕರಣ ಕಂಠಪಾಠನೂ ಬರೋಲ್ಲ. ಇದಕ್ಕೆ ಆಪ್ಷನ್ನು ಎರಡಾಗಿದೆ, ಎರಡು ಇದಕ್ಕೆ ಸರಿಯಾದ ಉತ್ತರ. ಇಪ್ಪತ್ತ್ಮೂರನೇ ಪ್ರಶ್ನೆ, ಇದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ. ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ ಯಾವುದು? ಓದು, ಬರಹ, ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು. ಆಪ್ಷನ್ ಒಂದು. ಇಪ್ಪತ್ನಾಲ್ಕಕ್ಕೆ ಬನ್ನಿ. ಗಮಕ ಕಲೆ ಎಂಬುದು, ಗಮಕ ಕಲೆ ಎಂಬುದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಇದು ಕಾವ್ಯ ಗಾಯನ, ಕಾವ್ಯದ ಗಾಯನ. ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ. ಇಪ್ಪತ್ತೈದನೇ ಪ್ರಶ್ನೆಗೆ ಹೋಗೋಣ ಈಗ. ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಪಾಲಿಸಬೇಕಾದ ಕ್ರಮ. ಪರಿಹಾರ ಬೋಧನೆಯನ್ನು ಮೊದಲಿಗೆ ಹೇಳಿದ್ದೀವಿ, ಪರಿಹಾರ ಬೋಧನೆಯನ್ನು ಚಿಕಿತ್ಸೆ ಇರುವ ಮಕ್ಕಳಿಗೆ ನಾವು ಕೊಡ್ತೀವಿ ಅಂತಂದು ಹೇಳಿ. ಪರಿಹಾರ ಬೋಧನೆ ಯಾರಿಗೆ ಅಂತೇಳಿ ಇದಕ್ಕೆ ಸರಿಯಾದ ಉತ್ತರ ಕಲಿಕಾ ಸಾಮರ್ಥ್ಯದಲ್ಲಿ ಕಂಡುಬರುವ ದೋಷ ನಿವಾರಣೆ ಮಾಡುವುದು. ಅದು ಕಲಿಕಾ ಪರಿಹಾರ ಬೋಧನೆ ಬರ್ತದೆ. ದೋಷ ನಿವಾರಣೆ ಮಾಡಲಿಕ್ಕೆ ಪರಿಹಾರ ಬೋಧನೆಯನ್ನು ಮಾಡ್ತೀವಿ. ನೀಲಿ ನಕ್ಷೆಯಿಂದಾಗುವ ಪ್ರಯೋಜನಗಳಲ್ಲಿ ಇದು ಸೇರಿಲ್ಲ. ನೋಡ್ರಿ, ನೀಲಿ ನಕ್ಷೆ ಅಂದರೆ ನಾವು ಪ್ರಶ್ನೆ ಪತ್ರಿಕೆಗೆ ಹಾಕ್ಕೊತೀವಿ, ನಿಮಗೆಲ್ಲ ಗೊತ್ತಿದೆ. ಹಾಗೆ ಏನದು ಪ್ರಶ್ನೆ ಪತ್ರಿಕೆ ರಚನೆಯಲ್ಲಿ ಗೊಂದಲವನ್ನುಂಟು ಮಾಡುತ್ತದೆ ಐತಲ್ಲ, ಇದು ಇಲ್ಲ. ನೀಲಿ ನಕ್ಷೆಯಲ್ಲಿ ಮಾಡಿದರೆ ಗೊಂದಲಗಳು ಆಗೋದಿಲ್ಲ ನಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ. ಇಪ್ಪತ್ತೇಳನೇ ಪ್ರಶ್ನೆಗೆ ಬನ್ನಿರಿ.
ಆರನೇ ತರಗತಿಯಲ್ಲಿ ಹತ್ತು ಜನ ವಿದ್ಯಾರ್ಥಿಗಳು ಕನ್ನಡವನ್ನು ಸರಾಗವಾಗಿ ಓದಲು ಶಕ್ತರಿಲ್ಲ. ಈ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕರು ಕೈಗೊಳ್ಳಬಹುದಾದ ತಕ್ಷಣದ ಪರಿಹಾರ ಕಾರ್ಯ. ನೋಡ್ರಿ, ಈ ಕ್ವಶನ್ನು ಮೊದಲೇ ಕ್ವಶನ್ ಪೇಪರಲ್ಲೂ ಬಂದಿದೆ, ಈ ಕ್ವಶನ್ ಪೇಪರಲ್ಲೂ ಬಂದಿದೆ. ಹಾಗಾಗಿ ಕ್ರಿಯಾ ಸಂಶೋಧನೆ. ಹೆಮ್ಮರ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಯಾವ ಸಮಾಸ? ಹಿರಿದು ಪ್ಲಸ್ ಮರ, ಹೆಮ್ಮರ. ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿದೆ. ಮೃಗ ಈ ಪದದ ತದ್ಭವ ರೂಪ ಇದಾಗಿದೆ. ಮೃಗಗೆ ಏನು ತದ್ಭವ ರೂಪ ಅಂದರೆ ಮಿಗ. ಇದಕ್ಕೆ ತದ್ಭವ ರೂಪ ಮಿಗ, ಆಪ್ಷನ್ ನಾಲ್ಕು. ಮೂವತ್ತನೇ ಪ್ರಶ್ನೆ, ಹೊಟ್ಟು ಕುಟ್ಟು ಈ ನುಡಿಗಟ್ಟಿನ ಅರ್ಥ ಹೀಗಿದೆ. ಅಂದರೆ ನುಡಿಗಟ್ಟು ಇದು. ನುಡಿಗಟ್ಟಿನ ಏನಿದೆ? ಉಪಯೋಗವಿಲ್ಲದ ಕೆಲಸ ಮಾಡುವುದು. ಹೊಟ್ಟನೆ ಕುಟ್ಟಿದರೆ ಹೊಟ್ಟೆ ಬರುತ್ತೆ ಹೊರತು ಅದರಿಂದ ಏನಿದೆ ಪ್ರಯೋಜನ ಇರೋದಿಲ್ಲ ಅನ್ನೋದು. ನೋಡಿ, ನಾನು ನಿಮಗೆಲ್ಲ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನಾವು ಬೆಳೆಯೋಣ, ನಮ್ಮ ಜೊತೆ ನಮ್ಮ ಫ್ರೆಂಡ್ಸ್ಗಳನ್ನು ಬೆಳೆಸೋಣ ಅಂತ ಹೇಳ್ತಾ ನಿಮಗೆಲ್ಲ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಜಾಯಿನ್ ಆಗ್ತೀನಿ. Thank you, bye.